ದಕ್ಷ ಪ್ರಾಮಾಣಿಕ ಕಾಂಗ್ರೆಸ್ ಕಾರ್ಯಕರ್ತ ನ್ಯಾಯವಾದಿ ಪದ್ಮರಾಜರವರನ್ನು ಕಣಕ್ಕಿಳಿಸುವಂಥ ಕೆಲಸ ರಾಜ್ಯ ಕಾಂಗ್ರೆಸ್ ಪಕ್ಷದ ನೆಚ್ಚಿನ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಪಕ್ಷ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಅವರ ಶಿಫಾರಸಿನ ಮೇರೆಗೆ ಆಯ್ಕೆ ಮಾಡಲಾಗಿದೆ ಇವತ್ತು ಕಾಂಗ್ರೆಸ್ ಪಕ್ಷ ಬಹಳ ವರ್ಷದಿಂದ ಮಂಗಳೂರಿನಲ್ಲಿ ಲೋಕಸಭೆಯನ್ನು ಗೆಲ್ತಾ ಇತ್ತು ಆದರೆ ಕಳೆದ ಮೂವತ್ತೆರಡು ವರ್ಷಗಳಿಂದ ನಮ್ಮ ಕೈ ತಪ್ಪಿ ಹೋಗಿದೆ ಅದನ್ನು ಪುನರಪಿ ಕಾಂಗ್ರೆಸ್ ಪಕ್ಷದ ತೆಕ್ಕಿಗೆ ತರುವಂಥ ಪ್ರಯತ್ನ ನಾವು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಮಾಡಬೇಕಾಗಿದೆ ಆ ದೃಷ್ಟಿಯಿಂದ ಸುಳ್ಳೆ ಬಂಡವಾಳವಾದಂತಹ ಬಿ ಜೆ ಪಿಯನ್ನು ಸೋಲಿಸುವಂಥ ಕೆಲಸ ಈ ಚುನಾವಣೆಯಲ್ಲಿ ಆಡಬೇಕಾಗಿದೆ ಭಾರತ ದೇಶದಲ್ಲಿ ಅತಿ ಹೆಚ್ಚು ಇಂಜಿನಿಯರಿಂಗ್ ಕಾಲೇಜ್ ಮೆಡಿಕಲ್ ಕಾಲೇಜ್ ಇದ್ದರೆ ಅದು ಕರ್ನಾಟಕದಲ್ಲಿ ಯಾವುದರಿಂದಾಗಿ ಆಯಿತು ಬಿಕಾಸ್ ಆಫ್ ಸಿ ಇ ಟಿ ವೀರಪ್ಪ ಮೊಯ್ಲಿ ಅವರು ಸಿ ಇ ಟಿ ಕಾನೂನು ತಂದದ್ದರ ಫಲವಾಗಿ ಇವತ್ತು ಕರ್ನಾಟಕದಲ್ಲಿ ದೇಶದಲ್ಲಿ ಅತಿ ಹೆಚ್ಚು ಇಂಜಿನಿಯರಿಂಗ್ ಮೆಡಿಕಲ್ ಕಾಲೇಜುಗಳಾಯಿತು ಆವಾಗ ಭಾಳ ಮಠಾಧಿಪತಿಗಳು ಕಾಲೇಜು ಎಜುಕೇಷನಿಸ್ಟ್ಗಳೆಲ್ಲ ಭಾಳ ವಿರೋಧ ಮಾಡಿದರು ಕಾಮನ್ ಎಂಟ್ರೆನ್ಸ್ ಟೆಸ್ಟ್ ತಂದರೆ ನಮ್ಮ ಡೊನೇಷನ್ ಕಾಲೇಜುಗಳಿಗೆ ತೊಂದರೆ ಆಗ್ತದಂತೆ ಆದರೆ ವೀರಪ್ಪ ಮೊಯ್ಲಿ ಅವರು ಸಾಮಾನ್ಯ ವರ್ಗದ ಬಡವನ ಮಗ ಕೂಡ ಡಾಕ್ಟ್ರ್ ಆಗಬೇಕು ಇಂಜಿನಿಯರ್ ಆಗಬೇಕು ಎಂಬ ದೂರದೃಷ್ಟಿಯಿಂದ ಆ ಕಾನೂನನ್ನು ಕಾರ್ಯಗತ ಮಾಡಿತು ಅಷ್ಟು ಮಾಡಿದರೂ ನಮ್ಮ ಸರ್ಕಾರ ಬರಲಿಕ್ಕೆ ಆಗಲಿಲ್ಲ ಆ ಸಲ ನಾವು ಸೋಲ್ಬೇಕಾಯಿತು ಆದರೆ ಇವತ್ತು ಬಿ ಜೆ ಪಿಯ ದೂರದೃಷ್ಟಿ ಹೇಗೆ ಅಂದರೆ ಗೆಲ್ಲುವುದೇ ಯಾವ ರೀತಿ ಗೆಲ್ಲಬೇಕು ಯಾವ ಪ್ರಚಾರ ಮಾಡಬೇಕು ಅದನ್ನೇ ಮಾಡುವಂಥ ಕೆಲಸ ನಮ್ಗೆ ಹುಕ್ಕರ್ ಹುಕ್ ನಮ್ಗೆ ಗೆಲ್ಲಬೇಕು ಬಿ ಜೆ ಪಿ ಅವ್ರದ್ದು ಒಂದೇ ವಾದ ಅಭಿವೃದ್ಧಿ ಬೇಕಾಗಿಯೇ ಇಲ್ಲ ಅವರಿಗೆ ಇವತ್ತು ನಮ್ಮ ಮಂಗಳೂರು ಎಂ ಪಿ ಬಂದು ಹದಿನೈದು ವರ್ಷ ಆಯಿತು ಯಾವ ಇಂಡಸ್ಟ್ರಿಯನ್ನು ಮಂಗಳೂರಿಗೆ ತಂದಿದ್ದಾರೆ ಆದ್ದರಿಂದ ಈ ಸಲ ನಾವು ಪ್ರಾಮಾಣಿಕ ವ್ಯಕ್ತಿಗಳನ್ನು ಚುನಾವಣೆಯಲ್ಲಿ ನಿಲ್ಲಿಸಿದ್ದೇವೆ ಪ್ರಾಮಾಣಿಕ ವ್ಯಕ್ತಿ ಅಂದರೆ ಜನಸಾಮಾನ್ಯರಿಗೆ ಭಾಳ ಸರಳವಾಗಿ ಸಿಗುವಂಥ ವ್ಯಕ್ತಿ ಆಗಬೇಕು ಇವತ್ತು ಹಿಂದಿನ ಪ್ರಧಾನಿಗಳು ನಾವೆಲ್ಲ ಕಂಡಂತೆ ಅಂಬಾಸಿಡರ್ ಕಾರ್ಗಳನ್ನೇ ಯೂಸ್ ಮಾಡ್ತಾ ಮಾಡ್ತಾಯಿದ್ರು ಅಪ್ ಟು ಮನ್ಮೋಹನ್ ಸಿಂಗ್ ಮನಮೋಹನ್ ಸಿಂಗ್ ಕೂಡ ಪ್ರಧಾನಿ ಆಗಿದ್ದಾಗ ಅವರು ಅಂಬಾಸಿಡರ್ ಕಾರನ್ನೇ ಯೂಸ್ ಮಾಡ್ತಾಯಿದ್ರು ನಾವು ದೇಶಿ ದೇಶಿ ವಾಹನಗಳನ್ನು ಉಪಯೋಗ ಮಾಡಬೇಕು ನಮ್ಮ ವಾದ ಇದೆ ಒಂದು ಕಡೆಯಿಂದ ಆದರೆ ಇವತ್ತು ಹಾಗಲ್ಲ ಇವತ್ತು ಪ್ರಪಂಚದ ಬದಿ ಬಹಳ ವಿಶೇಷವಾದಂಥ ಕಾರುಗಳೇ ಭಾರತದಲ್ಲಿ ಪ್ರಧಾನಿಯವರು ಉಪಯೋಗಿಸುವಂಥ ವ್ಯವಸ್ಥೆಯನ್ನು ನಾವು ನೋಡ್ತಾ ಇದ್ದೇವೆ ಬಿ ಎಮ್ ಡಬ್ಲ್ಯೂ ಲೋನ್ಸ್ ರಾಯ್ ರೇ ರೇಂಜ್ ರೋವರ್ ಅವರ ಅಂಬಾಸಡರ್ ಕಾರ್ ದೇಶಿ ಕಾರ್ನಲ್ಲಿ ಕೂತ್ಕೊಳ್ಳೋದೇ ಇಲ್ಲ ಆದರೆ ಭಾಷಣ ಮಾಡ್ತಾರೆ ಒಳ್ಳೆ ಭಾಷಣ ಮಾಡ್ತಾರೆ ಆದರೆ ಯುವಕರು ಏನಾಗಿದೆ ಆ ಭಾಷಣಕ್ಕೆ ಮರಳಾಗುವಂಥ ವ್ಯವಸ್ಥೆ ಆಗಿದೆ ಹಿಂದೆಲ್ಲ ನಮ್ಮ ಜೀವನದಲ್ಲಿ ಜವಾಹರ್ಲಾಲ್ ನೆಹರು ಮಂಗಳೂರಿಗೆ ಬಂದು ಹೋಗಿದ್ದಾರೆ ಇಂದಿರಾ ಗಾಂಧಿ ಬಂದು ಹೋಗಿದ್ದಾರೆ ರಾಜೀವ್ ಗಾಂಧಿಯವರು ಬಂದು ಹೋಗಿದ್ದಾರೆ ಯಾರು ಕೂಡ ಇಂಥರ ಜೈಘೋಷಗಳನ್ನೆಲ್ಲ ಮಾಡಿ ಈ ವಿಶೇಷ ವ್ಯವಸ್ಥೆಯನ್ನು ತೋರಿಸ್ತಾ ಇರಲಿಲ್ಲ ಆಮೇಲೆ ಡೆಲ್ಲಿಯಲ್ಲಿ ಪಾರ್ಲಿಮೆಂಟ್ನಲ್ಲಿ ಮಾತಾಡುವಂಥ ಶಕ್ತಿ ಉಳ್ಳಂಥ ಎಂ ಪಿ ನಮಗೆ ಬೇಕು ಅದು ಅದಕ್ಕಾಗಿ ಇವತ್ತು ಸಲ ನಮ್ಮ ಜಿಲ್ಲೆಯ ಎರಡೂ ಜಿಲ್ಲೆಯಲ್ಲಿ ಅಲ್ಲಿ ಉಡುಪಿಯಲ್ಲಿ ಜಯಪ್ರಕಾಶ್ ಹೆಗ್ಡೆ ಇಲ್ಲಿ ಅವರು ಅವರಿಗೆ ಜನ ಓಟು ಕೊಟ್ಟು ಗೆಲ್ಲಿಸಬೇಕು ಅದಕ್ಕಾಗಿ ನಾವು ಇವತ್ತು ಇಲ್ಲಿ ಮಾಧ್ಯಮ ಮಿತ್ರದಲ್ಲಿ ಭಿನ್ನ ಮಾಡ್ತಾ ಇದ್ದೇವೆ ಯಾವಾಗದಿಂದ ಸೋ ಸೋಲಿಕ್ಕೆ ಸಾ ಪ್ರಾರಂಭ ಆಯಿತು ಬಾಬ್ರಿ ಮಸೀದಿಗೆ ಯಾವಾಗ ಬಿ ಜೆ ಪಿ ಅವರು ಕೈ ಹಾಕಿದರು ಆ ನಂತರ ಭಾವನಾತ್ಮಕವಾಗಿ ಈ ಜಿಲ್ಲೆ ಈ ರಾಜ್ಯ ಈ ದೇಶದಲ್ಲಿ ಬದಲಾವಣೆಗಳನ್ನು ತರಲಿಕ್ಕೆ ಬಿ ಜೆ ಪಿ ಅವರಿಗೆ ಸಾಧ್ಯ ಆಯಿತು ಭಾವನೆಗೆ ಕೈ ಹಾಕಿದರು ಹಿಂದೆ ಭಾವನೆಗಳಿಗೆ ಭಾಳ ದೊಡ್ಡ ಪ್ರಾಶಸ್ತ್ಯ ಇರಲಿಲ್ಲ ಅಬ್ ಅಭಿವೃದ್ಧಿ ಬಡತನ ನಿರ್ಮೂಲನ ಅದಕ್ಕೆ ಆದ್ಯತೆ ಇತ್ತು ಯಾಕಂದರೆ ನಾನು ಬಾಲಕನಾಗಿದ್ದೆ ನಾನು ನೋಡಿದ್ದೇನೆ ನಾನು ಒಂದು ಶ್ರೀಮಂತ ಮನತನದಿಂದ ಬಂದವ ಆದರೆ ನಮ್ಮ ಚಡ್ಡಿ ಯಾವಾಗಲೂ ಹರಿಯುತ್ತಿದ್ದು ಅದಕ್ಕೆ ರಫ್ ಆಗಿ ಚಡ್ಡಿಯನ್ನು ಹಾಕ್ತಾ ಇದ್ದಂಥ ಕಾಲ ಇತ್ತು ಇವತ್ತು ಯಾರಾದರೂ ನಮ್ಮ ಮಕ್ಕಳು ರಫ್ ಹಾಕಿದ ಚಡ್ಡಿಯನ್ನು ಹಾಕ್ತಾರ ರಫ್ ಹಾಕಿದ ಅಂಗಿಯನ್ನು ಉಪಯೋಗ ಮಾಡ್ತಾರ ಇದು ಎಲ್ಲ ಬದಲಾವಣೆಗಳು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ ಸಿದ್ದರಾಮಯ್ಯನವರು ನುಡಿದಂತೆ ನಡುವೆ ಒಬ್ಬ ಮುಖ್ಯಮಂತ್ರಿಗಳು ನಮಗೆ ಸಿಕ್ಕಿದ್ದಾರೆ ಐದು ವರ್ಷ ದಕ್ಷ ಪ್ರಾಮಾಣಿಕ ಆಡಳಿತವನ್ನು ಕರ್ನಾಟಕದಲ್ಲಿ ಕೊಟ್ಟಿದ್ದಾರೆ ಅವರು ಅವರ ಐದು ಗ್ಯಾರಂಟಿಗಳ ಫಲವಾಗಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಆಡಳಿತಕ್ಕೆ ಇವತ್ತು ಬಂದಿದೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬರಲಿಲ್ಲ ಯಾಕೆ ಬರಲಿಲ್ಲ ಅಂತ ತಾವು ಹೇಳ್ಬೋದು ನಮ್ಮ ನಾನು ನನ್ನನ್ನು ಸೇರಿಸಿ ನಮ್ಮ ವರ್ಕೌಟ್ ಕರೆಕ್ಟ್ ಆಗಲಿಲ್ಲ ಬೇರೆ ಬೇರೆ ರೀತಿಯಲ್ಲಿ ನಮ್ಮ ತಪ್ಪಿನಿಂದಾಗಿ ನಾವು ಮನೆ ಮನೆಗೆ ಹೋಗಿ ಅದನ್ನು ಹೇಳುವುದರಲ್ಲಿ ಫೇಲಿಯರ್ ಆಗಿದ್ದೇವೆ ಆದರೆ ಈ ಸಲ ಹಾಗೆಲ್ಲ ಎಂ ಪಿ ಚುನಾವಣೆಯಲ್ಲಿ ಅದನ್ನು ಮನೆ ಮನೆಗೆ ಹೋಗಿ ಜನರಿಗೆ ತಿಳಿಸುವಂಥ ಕೆಲಸ ನಾವು ಮಾಡ್ತೇವೆ ನಾನು ನಾನು ಮಾಜಿ ಮಂತ್ರಿ ಮಾಜಿ ಎಮ್ ಎಲ್ ಎಂತ ಮನೆಯಲ್ಲಿ ಕೂತ್ಕೊಳ್ಳೋದು ನಾನು ಕೂಡ ಒಬ್ಬ ಕಾಂಗ್ರೆಸ್ ಸಕ್ರಿಯ ಕಾರ್ಯಕರ್ತರಾಗಿ ದುಡಿತೇನೆ ಇವತ್ತು ನಾನು ನೋಡ್ತೇನೆ ಟಿ ವಿಯಲ್ಲಿ ನೀವು ಯಾಕೆ ಇಲ್ಲ ನಾನು ದೇಶಕ್ಕಾಗಿ ಓಟ್ ಕೊಡ್ತೇನೆ ಅಂತೆ ನಾವಿರ ಪರಕೀಯರ ಆಡಳಿತದಲ್ಲಿದ್ದೇವೆ ಭಾರತ ದೇಶಕ್ಕೆ ಇಂಡಿಪೆಂಡೆನ್ಸ್ ಸಿಕ್ಕಿದೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸಿಕ್ಕಿದೆ ಮಹಾತ್ಮ ಗಾಂಧೀಜಿಯವರ ತ್ಯಾಗದ ಫಲವಾಗಿ ಜವಾಹರ್ಲಾಲ್ ನೆಹರು ಈ ವಾಸ್ ಎ ಬ್ಯಾರಿಸ್ಟರ್ ಅವರು ಬ್ಯಾರಿಸ್ಟರ್ ಆಗಿ ದೇಶಕ್ಕೆ ಸ್ವಾತಂತ್ರ್ಯ ತರಲಿಕ್ಕಾಗಿ ಬ್ಯಾರಿಸ್ಟರ್ ಆದದಲ್ಲ ತಾನು ಆಗಿ ಹಣ ಸಂಪಾದನೆ ಮಾಡಬೇಕು ನಾನು ದೊಡ್ಡ ವಕೀಲನಾಗಬೇಕು ಎಂಬ ಉದ್ದೇಶದಿಂದ ಬ್ಯಾರಿಸ್ಟರ್ ಆದರು ಆದರೆ ಅವರು ಬ್ಯಾರಿಸ್ಟರ್ ಪ್ರಾಕ್ಟೀಸ್ ಆಗಲಿಲ್ಲ ದೇಶದ ಸ್ವಾತಂತ್ರ್ಯ ಸಂಗ್ರಾಮಕ್ಕೆ ಧುಮುಕ್ತಾರೆ ಮಹಾತ್ಮ ಗಾಂಧೀಜಿಯವರು ಅವರು ಕೂಡ ಬ್ಯಾರಿಸ್ಟರ್ ಅವರು ಕೂಡ ಪ್ರಪಂಚದ ಬೇರೆ ಬೇರೆ ಭಾಗಗಳಲ್ಲಿ ಲಾಯರ್ ಗಿರಿ ಮಾಡಿ ಶ್ರೀಮಂತನಾಗಬಹುದಿತ್ತು ಅದಕ್ಕೆಲ್ಲ ಹೋಗಲಿಲ್ಲ ಅವರು ಅದು ದೇಶಪ್ರೇಮ ಇವತ್ತು ದೇಶ ಪ್ರೇಮದ ಬಗ್ಗೆ ಬಹಳ ಗಂಟಾನು ಗಂಟೆ ಮಾತಾಡ್ತಾರೆ ನಾವೇ ರಾಜಕಾರಣಿಗಳ ಮಕ್ಕಳು ಎಷ್ಟು ಜನ ಆರ್ಮಿಗೆ ಹೋಗ್ತಾರೆ ಇನ್ಕ್ಲೂಡಿಂಗ್ ರಭಯ್ ಮಕ್ಕಳು ಹೋಗಲಿಲ್ಲ ನಾನು ಹೇಳಿದಾಗ ನನಗೆ ಹೆಣ್ಣು ಹೆಂಡತಿ ಹೇಳಿದ್ರು ನಮಗೆ ಒಬ್ಬರ ಮಗ ಇರೋದಲ್ಲ ಯಾಕೆ ಕಳಿಸೋದೇ ನಾವು ಯಾವಾಗ ಚೇಂಜ್ ಮೈಂಡ್ ಚೇಂಜ್ ಆಗ್ತದೆ ನಿಜವಾದ ದೇಶಪ್ರೇಮ ನಾವು ಕೂಡ ನಮ್ಮ ಮಕ್ಕಳನ್ನು ರಾಜಕಾರಣಿಗಳು ರಾಜಕೀಯಕ್ಕೆ ಮಕ್ಕಳನ್ನು ತರಲಿಕ್ಕೆ ನಮಗೆಲ್ಲ ಮನಸ್ಸಾಗ್ತದೆ ಯಾಕೆ ಮಿಲಿಟ್ರಿಗೆ ಕಳಿಸ್ಲಿಕ್ಕೆ ಆಗೋದಿಲ್ಲ ಮಿಲಿಟರಿಗೆ ಹೋಗ್ಬೇಕು ಅದು ಬಡವರ ಮಕ್ಕಳೇ ಹೋಗಬೇಕು ಮಿಲಿಟ್ರಿಗೆ ಯಾರು ಹೋಗೋದು ಬಡವರು ಶ್ರೀಮಂತರ ಮಕ್ಕಳು ಹೋದರೆ ಅವನು ನಲವತ್ತು ವರ್ಷದಲ್ಲಿ ರಿಟೈರ್ಮೆಂಟ್ ತಗೊಂಡು ಹಿಂದೆ ಬರ್ತಾನೆ ಸ್ವಲ್ಪ ವರ್ಷ ಇದ್ದು ಅವನಿಗೆ ಒಳ್ಳೆಯ ಪೋಸ್ಟ್ ಸಿಗಬೇಕು ಅವನಿಗೆ ಎಸ್ ಪಿ ಆಗಬೇಕು ಇಲ್ಲದಿದ್ದರೆ ಅವನಿಗೆ ದೊಡ್ಡ ಪೋರ್ಸ್ ಸಿಗಬೇಕಂತ ಉದ್ದೇಶದಿಂದ ಅರ್ಧದಲ್ಲಿ ಬಿಟ್ಟು ಅವರು ಅವನು ಫುಲ್ ಸರ್ವಿಸ್ ಅಲ್ಲಿ ಮಾಡೋದಿಲ್ಲ ನಿಮ್ಮ ದಕ್ಷಿಣ ಅಂತ ಆಗಿದೆ ಅದು ಈಸಿಯೆಸ್ಟ್ ಮೆಥಡ್ ಇವತ್ತು ಬಹಳ ಈಸಿಯೆಸ್ಟ್ ನಾವು ಕೂಡ ಗೆದ್ದದ್ದು ಸುಲಭದಲ್ಲಿ ಒಕ್ಕಲ್ ಮಸೂದೆ ಕಾನೂನು ಕಾಂಗ್ರೆಸ್ ತಂದೆವಲ್ಲ ಅವಾಗ ನಮ್ಮ ವಾದ ಹೇಗಿತ್ತು ಗೊತ್ತಾ ಕಾಂಗ್ರೆಸ್ ಪಕ್ಷ ಲೈಟ್ ಕಂಬದಿಂದಿದ್ರು ಗೆಲ್ತದೆ ಇಲ್ಲಿ ಹಿಂದುತ್ವದ ಪರವಾಗಿ ಓಟು ಬೀಳುವುದು ಅಭಿವೃದ್ಧಿಯ ಪರವಾಗಿ ಬಿದ್ದಿಲ್ಲ ಅದರಿಂದಾಗಿ ಜನಾರ್ದನ ಪೂಜಾರಿ ಅವರು ಸೋಲರು ಈ ರಾಜ್ಯದ ಒಬ್ಬ ಮುಖ್ಯಮಂತ್ರಿ ಆಗಿದ್ದಂತ ವೀರಪ್ಪೊಮ್ಮಾಯ್ಲಿ ಅವರು ಕೂಡ ಸೋಲೋಣರು ಏನು ಭಾವನೆಗಳ ಮುಖಾಂತರ ನಾನು ನಮ್ಮ ಕ್ಯಾಂಡಿಡೇಟ್ ಹೇಳಿದೆ ನಾನು ಹೇಳಲಿಕ್ಕೆ ಹೋಗುದಿಲ್ಲ ನಾನು ಅದು ಅದನ್ನು ಭೇದಿಸ್ತೇನೆ ಅಂತ ಹೇಳುದು ಆ ಕೋಟೆಯನ್ನು ನಾವು ಭೇದಿಸ್ತೇವೆ ಎಂಬ ಮಾತನ್ನು ನಾನು ಇಲ್ಲಿ ಹೇಳಲಿಕ್ಕೆ ಹೇಳಿಕ್ಕಿಚ್ಚುತ್ತೇವೆ ಆ ಪ್ರಯತ್ನವನ್ನು ನಾವು ಮಾಡಬೇಕು ಹೋಗುದಲ್ಲ ಎತ್ತಿನ ಮಳೆ ಅಲ್ಲಿಯ ಸ್ಟಾರ್ಟಿಂಗ್ ಪಾಯಿಂಟ್ ನಿಂದ ಆ ನೀರನ್ನು ಲಿಫ್ಟ್ ಮಾಡಿ ಅಲ್ಲಿಗೆ ಕೋಲಾರಕ್ಕೆ ಕೊಂಡೋಗುವಂಥ ಕೆಲಸ ಬಿಜೆಪಿ ವಿರೋಧಿಸಿದ ನಳಿನ್ ಕುಮಾರ್ ವಿರೋಧಿಸಿದಾರ ಅವರ ಟೈಮ್ ಕೆಲಸ ಅವರು ಹಾಗೆ ಮಾಡ್ತಾರಲ್ಲ ನಾವು ಸರಿ ಮಾಡುವವರು ಯಾರು ಆಡಳಿತದವರು ಸರಿ ಮಾಡಬೇಕು ನರೇಂದ್ರ ಮೋದಿಯವರು ಶುರುವಿಗೆ ಸರಿ ಮಾಡಿ ಅವರು ಬಿ ಜೆ ಪಿ ಬಿಟ್ಟು ಹೋದ ಬಿ ಜೆ ಪಿ ಬಿಟ್ಟು ಹೋದ ಯಡಿಯೂರಪ್ಪನ ಹಿಡ್ಕೊಳ್ತಾರೆ ಇವರನ್ನು ದೇವೇಗೌಡರನ್ನು ತಪ್ಪಿಕೊಳ್ತಾರೆ ನಾವು ಮಾಡಿದರೆ ತಪ್ಪ ನಾನು ಕೇಳೋದು ದೇವೇಗೌಡರು ಮೊಮ್ಮಗನಿಗೆ ಸೀಟು ಅಳಿ ಸೊಸೆಗೆ ಸೀಟು ಮಗನಿಗೆ ಸೀಟು ಎರಡು ಮಕ್ಕಳಿಗೆ ಸೀಟು ಅಳಿಯನಿಗೆ ಸೀಟು ಅದಕ್ಕಿಂತ ಹೆಸಿಗೆ ಬೇಗ ಬೇಕಾ ಸಂವಿಧಾನ ಅಲ್ಲ ಹೇಳಿ ಸರ್ ಪ್ಲೀಸ್ ಪ್ಲೀಸ್ ಹೇಗೆ ಸಂವಿಧಾನ ಹೌದು ಅವರು ಕೊಟ್ಟದ್ರಿಂದ ನಾವು ಇಲ್ಲಿ ಕೊಟ್ಟಲೇಬೇಕಾಯ್ತು ಅವ್ರಿಗಿಂತ ಬೆಟರ್ ನಾವು ಅಭಯ ಚಂದ್ರ ಎಮ್ ಎಲ್ ಎ ಆಗಿರುವಾಗಲೇ ನನಗೆ ಸೀಟ್ ಬೇಡ ಅಂತ ಹೇಳಿದವ ಅಲ್ಲಲ್ಲ ಬೇರೆ ಅಲ್ಲ ಹೇಳಿದರು ಆಸ್ಕರ್ ಫರ್ನಾಂಡಿಸ್ ಒಮ್ಮೆ ಸೋತರು ಬರೀ ಸಣ್ಣ ಇನ್ನೂ ಲೋಡ್ನಲ್ಲಿ ಸೋತರು ನೆಕ್ಸ್ಟ್ ಈ ನೆವರ್ ಕಂಟ್ರೆಸ್ಟೆಡ್ ನೋಡೋ ಒಂದು ಬಿ ಜೆ ಪಿಲಿ ಅಂತ ಅದು ಒಂದು ಫ್ಯಾಕ್ಟ್ ಬೇಡ ಅಂತ ಹೇಳಲಿಲ್ಲ ಅವರಿಗೆ ಉತ್ಸಾಹ ಇತ್ತು ಅವರಲ್ಲಿ ಆ ಪೇಷನ್ಸ್ ಇತ್ತು ನಾನು ಇನ್ನೂ ಕೆಲಸ ಮಾಡ್ತೇನೆ ಎಂಬುದು ಆದರೆ ಚುನಾವಣೆ ಇದೇ ಬೇರೆ ಅಲ್ಲ ಅಲ್ಲಿ ಅವರ ಜಾತಿ ಇಲ್ಲ ಅವರತ್ರ ಪಾಪ ಹಣ ಇಲ್ಲ ಇವತ್ತು ಅಲ್ಲಿ ಹಣ ಒಬ್ಬ ಮೆಡಿಕಲ್ ಕಾಲೇಜು ದನಿಯ ಮಗನಿಗೆ ಕೊಟ್ಟಿದ್ದು ನಾನು ಹೇಳ್ತೇನೆ ಸಂವಿಧಾನ ಇವತ್ತು ಮೋದಿ ರೇಂಜ್ ರೋವರ್ ರೋಲ್ಸ್ ರೈಸ್ ಇದರಲ್ಲಿ ತಿರುಗ್ತಾರಲ್ಲ ಯಾರು ಕ್ವೆಶ್ಚನ್ ಮಾಡೋದಿಲ್ಲಲ್ಲ ಬಾ ಪ್ರಪಂಚದ ಒಬ್ಬ ಅತಿ ಹೆಚ್ಚು ಡ್ರೆಸ್ ಮಾಡುವಂಥ ವ್ಯಕ್ತಿ ಇದ್ದರೆ ಅದು ಭಾರತದ ಪ್ರಧಾನಿ ಅದು ನಮಗೆ ಹೆಮ್ಮೆಯ ವಾಟ್ ಈಸ್ ಯುವರ್ ಒಪಿನಿಯನ್ ಸರ್ ಪ್ಲೀಸ್ ಫ್ಲೈಟ್ ಎಂಟು ಸಾವಿರ ಫ್ಲೈಟ್ ಒಟ್ಟಿಗೆ ಈಗ ದಕ್ಷಿಣ ಕನ್ನಡ ಜಿಲ್ಲೆಗೆ ಬರ್ತಾ ಇದ್ರಲ್ಲ ಈಗ ಕಳೆದ ಎರಡು ತಿಂಗಳಿಂದ ಇತ್ತು ಅವ್ರು ಬೆಳಿಗ್ಗೆ ಎಷ್ಟು ಗಂಟೆಗೆ ಇಡಬೇಕು ಸರ್ ನಾಲ್ಕು ಗಂಟೆಗೆ ಎದ್ದು ಬರ್ತಾಯಿದ್ರು ಫಸ್ಟ್ ಫ್ಲೈಟ್ನಲ್ಲಿ ನಾಲ್ಕು ಗಂಟೆಗೆ ಇಡಬೇಕು ಐದು ಗಂಟೆಗೆ ಏರ್ಪೋರ್ಟ್ನಲ್ಲಿ ಇರಬೇಕು ಅವರು ಒಬ್ಬರೇ ಬರ್ತಾ ಇದ್ರು ಅವ್ರಿಗೆ ಬೇರೆ ಗನ್ಮ್ಯಾನ್ ಇವ್ರದ್ದೆಲ್ಲ ಇಲ್ಲ ಅವ್ರೊಬ್ಬರೇ ದೇವೇಗೌಡರಿಗೆ ಎರಡು ಹಿಡ್ಕೊಡ್ಬೇಕಲ್ಲ ಬೇರೆಯವ್ರು ನಾನು ದೂರದಲ್ಲ ನಾನು ಸಪೋಸ್ಟು ಇದಲ್ಲ ಆದರೆ ಮೊಮ್ಮಕ್ಕಳನ್ನು ಬರಬೇಕು ಅದನ್ನು ಅಡಿಯನೂ ಬರಬೇಕಂತ ಹೇಳಿದರೆ ಇಲ್ಲಿ ಡೆಮಾಕ್ರೆಸಿಯೇ ಇಲ್ಲ ಇವತ್ತು ಏನು ಮಾತಾಡೋದು ಈ ಯಡಿಯೂರಪ್ಪ ಮತ್ತು ಏನು ಇದೇ ಅವರಷ್ಟು ಇಲ್ಲ ಅವರಷ್ಟು ಇಲ್ಲ ಅವರು ದೇವೇ ದೇವ ನನ್ನ ಜನ್ಮದಲ್ಲಿ ದೇವೇಗೌಡರು ಒಡನಾಟ ಬೇಡ ಅಂತ ಹೇಳಿದ್ರು ಯಡಿಯೂರಪ್ಪ ಅವ್ರಿಗೆ ಮುಖ್ಯಮಂತ್ರಿ ಸಿಗ್ಲಿಲ್ಲಲ್ಲ ಆ ದಿವಸದ ಕೂಗು ಟಿ ವಿಯಲ್ಲಿ ನೋಡಿ ಕುಮಾರಸ್ವಾಮಿ ಅಧಿಕಾರ ಬಿಟ್ಟುಕೊಡ್ಲಿಲ್ಲಲ್ಲ ಯಡಿಯೂರಪ್ಪನಿಗೆ ಆ ದಿವಸದ ಏನು ರೋಷ ಇದೇ ಹೆಸರು ಶ್ರೀಮಠ ಈಗ ಈಶ್ವರಪ್ಪನವರು ಒಂದೇ ಬಟ್ಟೆಲಿನ ಊಟ ಮಾಡುವ ಅವರು ನಾವು ಅಂತ ಹೇಳ್ತಾ ಇದ್ರು ಯಾವಾಗ ಇವರ ಮಗನಿಗೆ ಸೀತು ಸಿಕ್ಕಿ ಅವರ ಮಗನಿಗೆ ಸಿಕ್ಕಿದ್ದು ಈಗ ದ್ವೇಷ ಎಲ್ಲ ಒಳ್ಳೇದಿದೆ ಅಂತ ಹೇಳೋದಿಲ್ಲ ಆದರೆ ಅವರಿಗಿಂತ ವಿ ಆರ್ ಬೆಟರ್ ನಮ್ಮಲ್ಲಿ ಸ್ವಲ್ಪ ಆದರೂ ಡೆಮಾಕ್ರೆಸಿ ಇದೆ ಡೆಮೋಕ್ರಸಿ ಕಮ್ಮಿ ಆಗ್ತಾ ಬಂದಿದೆ ನನ್ನನ್ನೇ ಇಡಿಸೋದು ನಾನು ನಾನು ಫ್ರೀಡಮ್ ಫೈಟರ ನಾನು ದೇಶಕ್ಕಾಗಿ ಜೈಲಿಗೆ ಹೋಗಿದ್ದೇನ ಏನು ತ್ಯಾಗ ಮಾಡಿದ್ದೇನೆ ನಾನು ಇವತ್ತಿನ ಕಾಲಘಟ್ಟದಲ್ಲಿ ಈ ವ್ಯವಸ್ಥೆ ಇದೆ ಆದರೂ ಪ್ರಾಮಾಣಿಕನಾಗಿರಬೇಕೆಂಬ ಒಂದು ಇಚ್ಛೆ ನನ್ನಲ್ಲಿದೆ ಬೇರೆಯವರಿಗೆ ಮೋಸ ಮಾಡಿ ಬದುಕುವುದಕ್ಕಿಂತ ನಾನು ರಾಜಕೀಯ ನಿವೃತ್ತಿ ತಗೊಳ್ಳೋದು ಒಳ್ಳೆಯದು ಎಂಬುದು ಕೂಡ ನನ್ನ ಭಾವನೆ ಆದ್ದರಿಂದ ಕಾಂಗ್ರೆಸ್ ಪಕ್ಷದ ಮೇಲೆ ಅಪಾರವಾದಂಥ ಪ್ರೀತಿ ಇದೆ ಗೌರವ ಇದೆ ಸುದ್ದಿ ಚಾನಲ್ ಕ್ಷಣಕ್ಷಣದ ಸುದ್ದಿಗಾಗಿ ಚೇತನಾಸ್ ಬ್ಯೂಟಿ ಲಾಂಚ್ ನಿಮ್ಮೊಳಗಿನ ಸೌಂದರ್ಯದ ಅನಾವರಣದ ತಾಣ ಆಸ್ಥೆಟಿಕ್ಸ್ ಪ ಮೇಕಪ್ ಹೇರ್ ಸ್ಟೈಲಿಂಗ್ ಸಲೂನ್ ಹೀಗೆ ಎಲ್ಲಾ ಸೌಂದರ್ಯವರ್ಧಕ ಸೇವೆಗಳು ಒಂದೇ ಸೂರಿನಡಿ ಚೇತನಾಸ್ ಎಜುಕೇಷನಲ್ ಫೌಂಡೇಶನ್ ಮೂಲಕ ವೈವಿಧ್ಯಮಯ ಬ್ಯೂಟಿ ಕೋರ್ಸ್ಗಳು ಮೇಕಪ್ ಆರ್ಟಿಸ್ಟ್ ಆಗಬೇಕೆಂಬ ಕನಸಿರುವವರಿಗೆ ಅತ್ಯುತ್ತಮ ಅವಕಾಶ ಎರಡು ದಿನಗಳಿಂದ ಆರಂಭಿಸಿ ಆರು ತಿಂಗಳವರೆಗಿನ ವೈವಿಧ್ಯಮಯ ಬ್ಯೂಟಿ ಮೇಕಪ್ ಕೋರ್ಸ್ಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸೌಂದರ್ಯವರ್ಧಕ ತರಬೇತಿ ಪಡೆದಿರುವ ಚೇತನಾ ಎಸ್ ಅವರಿಂದ ನುರಿತ ತರಬೇತಿ ಅವಕಾಶವನ್ನ ಸದುಪಯೋಗಪಡಿಸಿಕೊಳ್ಳಿ ಚೇತನಾಸ್ ಬ್ಯೂಟಿ ಲಾಂಚ್ ಮೂರನೇ ಮಹಡಿ ಕಂಕನಾಡಿ ಗೇಟ್ ಬಿಲ್ಡಿಂಗ್ ಕಂಕನಾಡಿ ಬೈಪಾಸ್ ರಸ್ತೆ ಮಂಗಳೂರು ಐದು ಏಳು ಐದು ಸೊನ್ನೆ ಸೊನ್ನೆ ಎರಡು ಮೊಬೈಲ್ ಸಂಖ್ಯೆ ನೈನ್ ಏಟ್ ಫೋರ್ ಫೈವ್ ಟೂ ನೈನ್ ಟೂ ಫೋರ್ ಡಬಲ್ ಒನ್ ನೈನ್ ಒನ್ ಜೀರೋ ಏಟ್ ಫೈವ್ ಏಟ್ ತ್ರೀ ಸೆವೆನ್ ಒನ್ ಫೋರ್ ಏಟ್ ನೈನ್ ಜೀರೋ ಫೋರ್ ಒನ್ ಸೆವೆನ್ ತ್ರೀ ನೈನ್ ಒನ್ ಫೋರ್ ಇಮೇಲ್ ಚೇತನಾ ಬ್ಯೂಟಿ ಸ್ಟುಡಿಯೋ ಅಟ್ ಜಿಮೇಲ್ ಡಾಟ್ ಕಾಮ್ ವೆಬ್ www.cblaunch.com